ರಸಾಸ್ವಾದನೆಯ ನಡುವೆ ರಸಭಂಗ ಮಾಡುತ್ತಿರುವುದಕ್ಕೆ ತಮ್ಮಲ್ಲಿ ಪ್ರಥಮವಾಗಿ ಕ್ಷಮೆಯನ್ನು ಯಾಚಿಸುತ್ತಾ, ಇವತ್ತಿನ ಯಕ್ಷಗಾನ ಕಾರ್ಯಕ್ರಮವನ್ನು ಹರಕೆಯ ರೂಪದಲ್ಲಿ ಶ್ರೀ ಸ್ವಾಮಿ ನಂದಿಕೇಶ್ವರನಿಗೆ ಸಮರ್ಪಿಸುತ್ತಿರುವಂಥ ಕೊಳಕೆಬೈಲು ರಾಜಾರಾಮ್ ಶೆಟ್ಟಿ ಮತ್ತು ಶ್ರೀಮತಿ ಅಮೃತ ರಾಜಾರಾಮ್ ಶೆಟ್ಟಿಯವರ ವೈವಾಹಿಕ ಜೀವನದ ಇಪ್ಪತ್ತೈದನೇ ವರ್ಷ ಅಂದರೆ ಬೆಳ್ಳಿ ಹಬ್ಬದ ಈ ಸಂಭ್ರಮ, ಈ ಶುಭ ಸಂಭ್ರಮದಂದು ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಳ್ಳುವುದರ ಮೂಲಕ ಯಕ್ಷಗಾನದ ಮಹಾನ್ ಅಭಿಮಾನಿಗಳು ಆದಂತಹ ರಾಜಾರಾಮ ಶೆಟ್ಟರು ಯಕ್ಷಗಾನ ಕಾರ್ಯಕ್ರಮವನ್ನೇ ತಮ್ಮ ವೈವಾಹಿಕ ಜೀವನದ ಬೆಳ್ಳಿ ಹಬ್ಬದಂದು ಹಮ್ಮಿಕೊಳ್ಳುವುದರ ಮೂಲಕ ಒಂದು ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ದಾರೆ. ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿರುವಂಥ ಅಮೃತ ಮತ್ತು ಶ್ರೀ ರಾಜಾರಾಮ ಶೆಟ್ಟಿ ದಂಪತಿಗಳಿಗೆ ನಮ್ಮ ನಿಮ್ಮೆಲ್ಲರ ಅಂತರಂಗ ಪೂರ್ವಕವಾದಂಥ ಅಭಿನಂದನೆಗಳನ್ನು ಚಪ್ಪಾಳೆಯ ಮೂಲಕ ಸಲ್ಲಿಸಿಕೊಳ್ಳೋಣ. ಈ ದಂಪತಿಗಳನ್ನು ಎತ್ತಿನಟ್ಟೆಯ ಜಿ ಎಸ್ ಬಿ ಫ್ರೆಂಡ್ಸ್ ಅವರು ಅರ್ಥಪೂರ್ಣವಾಗಿ ಒಂದು ಗೌರವಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಡೆಸಿಕೊಡುವರೇ ಶ್ರೀ ನಂದಿಕೇಶ್ವರ ದೇವಸ್ಥಾನದ ಆನುವಂಶಿಕ ಮುಕ್ತೇಶ್ವರರಾದಂಥ ಶ್ರೀ ಕಿಶನ್ ಹೆಗ್ಡೆ ಕೊಳಕೆಬೈಲು ಇವರ ಜೊತೆಯಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಯಕ್ಷಗಾನ ಕ್ಷೇತ್ರ ಕಂಡ ಮಹಾನ್ ಕಲಾವಿದ ಶ್ರೀ ಕೃಷ್ಣಯಾಜಿ ಬಳ್ಕೂರು, ಮೇಳದ ಯಜಮಾನರಾದಂಥ ಶ್ರೀ ರಂಜಿತ್ ಕುಮಾರ್ ಶೆಟ್ಟಿ ವಕ್ವಾಡಿ ಇವರ ಜೊತೆಯಲ್ಲಿ Shrimati Prasadini K Hegde, Indira Sadananda Nayak, G S B friends Ettinatte ಹಾಗೂ ಇವರ ಜೊತೆಯಲ್ಲಿ ವಿನಯ ಪಿ ಶೆಟ್ಟಿ ಕೊಳಕೆಬೈಲು, ರಾಣಿ ವಿ ಶೆಟ್ಟಿ ಕೊಳಕೆಬೈಲು, ರಾಜರತ್ನ ಆರ್ ಹೆಗಡೆ ಕೊಳಕೆಬೈಲು ಮತ್ತು ರಾಜರಾಮ್ ಅಮೃತ ರಾಜಾರಾಮ್ ಶೆಟ್ಟಿ ದಂಪತಿಗಳು, ಅವರ ಮಕ್ಕಳಾದಂಥ ನಿಧಿ ಆರ್ ಶೆಟ್ಟಿ ಮತ್ತು ನಿದರ್ಶ್ ಆರ್ ಶೆಟ್ಟಿ ವೇದಿಕೆಯನ್ನು ಅಲಂಕರಿಸಬೇಕಂತ ನಾವು ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇವೆ. ಇವರೆಲ್ಲರನ್ನ ಜಿ ಎಸ್ ಬಿ ಫ್ರೆಂಡ್ಸ್ನ ಸದಸ್ಯರು ವೇದಿಕೆಗೆ ಬರಮಾಡಿಕೊಳ್ಬೇಕಂತ ವಿನಮ್ರವಾದ ಕೋರಿಕೆಯನ್ನು ಮುಂದಿಡ್ತಾ ಇದ್ದೇವೆ.
ವೇದಿಕೆಯನ್ನ ಅಲಂಕರಿಸಿದಂತಹ ಎಲ್ಲ ಗಣ್ಯಮಾನ್ಯರನ್ನ ಒಂದೇ ಮಾತಿನಲ್ಲಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ವೇದಿಕೆಯ ಅಗ್ರಪೀಠದಲ್ಲಿ ಕುಳಿತಿರುವಂಥ ಶ್ರೀಮತಿ ಅಮೃತ ಮತ್ತು ಶ್ರೀ ರಾಜಾರಾಮ್ ಶೆಟ್ಟಿ ಕೊಳಕೆಬೈಲು ಇವರು ಪರಸ್ಪರ ಹಾರ ವಿನಿಮಯ ಮಾಡಿಕೊಳ್ಳುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು. ಇಪ್ಪತ್ತೈದನೇ ವರ್ಷದ ಸಂಭ್ರಮ ತಮ್ಮ ಬದುಕಿನಲ್ಲೇ ಇದೇ ರೀತಿಯ ಸುಖ ಸಂತೋಷ ಸಂಭ್ರಮವು ಅನವರತವು ಶ್ರೀ ನಂದಿಕೇಶ್ವರನ ಅನುಗ್ರಹದಿಂದ ಹೀಗೆ ಸಾಗಲಿ ಎನ್ನುವಂತಹ ಶುಭ ಕೋರಿಕೆಯನ್ನು ನಾವು ಮುಂದಿಡ್ತಾ ಇದ್ದೇವೆ. ದೇವಸ್ಥಾನದ ಧರ್ಮದರ್ಶಿಗಳಿಂದ ರಾಜಾರಾಮ್ ಶೆಟ್ಟಿ ದಂಪತಿಗಳಿಗೆ ಗೌರವಾರ್ಪಣೆ. ಇದರೊಂದಿಗೆ ಹಿರಿಯ ಕಲಾವಿದರಾದಂಥ ನೂರು ನಿರೀಕ್ಷೆಗಳ ಭಾವ ಹೊತ್ತು ಸಪ್ತಪದಿ ತುಳಿದು ಬಾಳ ಪಯಣದಲ್ಲಿ ಜೊತೆಯಾಗಿ ಕ್ರಮಿಸುತ್ತಾ ಇಂದಿಗೆ ಇಪ್ಪತ್ತೈದು ವರ್ಷಗಳನ್ನು ಉತ್ತರಿಸುತ್ತಿರುವಂತಹ ನಿಮ್ಮ ವೈವಾಹಿಕ ಜೀವನ ಇನ್ನೂ ನೂರು ಕಾಲ ಸುಖಮಯವಾಗಿ ಸಾಗಲಿ ಎನ್ನುವಂತಹ ಶುಭಾಶಯಗಳೊಂದಿಗೆ ನಿಮ್ಮನ್ನ ಮೆಕ್ಕೆಕಟ್ಟು ಶ್ರೀ ನಂದಿಕೇಶ್ವರ ಸ್ವಾಮಿಯ ಯಕ್ಷಗಾನದ ಈ ರಂಗಮಂಚದಲ್ಲಿ ಶುದ್ಧ ಹಾಲಿನಲ್ಲಿ ನೊರೆ ಜಾಸ್ತಿ, ಶುದ್ಧ ಹೃದಯದಲ್ಲಿ ಪ್ರೀತಿ ಜಾಸ್ತಿ, ಶುದ್ಧ ಸ್ನೇಹದಲ್ಲಿ ಜಗಳ ಜಾಸ್ತಿ. ಇದನ್ನು ಪರಸ್ಪರ ಅರಿತು ನಡೆದಾಗ ಬಾಳಿನಲ್ಲಿ ಸವಿ ಜಾಸ್ತಿ ಎನ್ನುವಂತಹ ಶುಭಾಶಯವನ್ನ ಕೋರುತ್ತಾ ಬೆಳ್ಳಿ ಹಬ್ಬವನ್ನು ಆಚರಿಸುತ್ತಿರುವಂತಹ ದಂಪತಿಗಳಿಗೆ ಮಂಗಳಾರತಿಯನ್ನ ಬೆಳಗುವುದರೊಂದಿಗೆ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇವೆ.
ರಾಜೀಪ ಮಣಿಮಯ ರತ್ನ ಪೀಠದಲ್ಲಿ ರಾರಾಜೀಪ ಶ್ರೀರಾಮ ಕುಳ್ಳಿರಲು ರಾಜೀಪ ಮುಖಿಯರು ಹರಿವಾಣದಲ್ಲಿ ರಾಜಿಸು ಆರತಿಯ ಬೆಳಗಿರಲು ಸೋಮಾರೆ.
ಈ ಶುಭ ಸಂಭ್ರಮದ ಈ ಕ್ಷಣಗಳು ನಿಮ್ಮ ಜೀವನದಲ್ಲಿ ಅವಿಸ್ಮರಣೀಯವಾಗಲಿ ಎನ್ನುವಂತಹ ಹಾರೈಕೆಯೊಂದಿಗೆ ಹಿರಿಯರು ಆದಂತಹ ಕೃಷ್ಣಯಾಜಿಯವರು ರಾಜಾರಾಮ ಶೆಟ್ಟಿ ದಂಪತಿಗಳಿಗೆ ಶುಭಾಶಯವನ್ನ ಕೋರ್ಬೇಕಂತ ಕೇಳಿಕೊಳ್ತಾ ಇದ್ದೇವೆ.
ಸ್ಥಳದ ದೇಶ ನಂದಿಕೇಶನಿಗೆ ಮನಸ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ. ಬಹಳ ಸಂತೋಷ ಆದಾಗ ಯಾವಾಗಲೂ ಮಾತು ಹೊರಡುವುದಿಲ್ಲ, ಬಹಳ ನೋವಾದಾಗಲೂ ಮಾತು ಹೊರಡುವುದಿಲ್ಲ. ನನಗಾದ ಸಂತೋಷ ಅಷ್ಟಿಷ್ಟಲ್ಲ, ಯಾಕೆಂದರೆ ಗೌರವಿಸಲೇಬೇಕಾದ ವ್ಯಕ್ತಿ ರಾಜಾರಾಮಣ್ಣ. ಬಹುಶಃ ಕಲೆಯ ಮೇಲಿನ ಅಪಾರ ಗೌರವ, ಕಲಾವಿದರ ಮೇಲಿನ ಪ್ರೀತಿ ನಾವು ಕಾಣಬೇಕಿದ್ರೆ ನಮ್ಮ ರಾಜಾರಾಮಣ್ಣನ್ನೇ ನೋಡಬೇಕು. ಅದೆಲ್ಲವೂ ಮತ್ತೆ ನಗುಮುಖದಿಂದ. ನಾನು ದೇವರಲ್ಲಿ ಬೀಳ್ಕೊಳ್ಳುವುದಷ್ಟೇ, ವೈವಾಹಿಕ ಜೀವನದ ರಜತ ವರ್ಷ, ಸುವರ್ಣ ಸಂಭ್ರಮ, ವೈವಾಹಿಕ ಜೀವನದ ಸುವರ್ಣ ಸಂಭ್ರಮ ನೋಡುವ ಯೋಗ ದೇವರು ನನಗೆ ಕೊಡ್ಲಿ ಅಂತ. ಅಂದ್ರೆ ನನಗಿನ್ನು ಇಪ್ಪತ್ತೈದು ವರ್ಷ ಆಯುಷ್ಯ ಕೊಡ್ಲಿ ಅಂತ. ಮಡದಿ ಮನೆ ಬೆಳಗುವುದಕ್ಕೆ ಬಂದ ಭಾಗ್ಯ ದೇವತೆ ಶ್ರೀಮತಿ ಅಮೃತ ರಾಜಾರಾಮಣ್ಣ ಅಮೃತವನ್ನ ಕುಡಿದದ್ದಲ್ಲ, ಅಮೃತವನ್ನ ಕೂಡಿದ್ದು, ಅದು ನಿಜವಾಗಿ ಅಮೃತವಾಗಿ ಆ ಮನೆ ಬೆಳಗಲಿ ಅಂತ ಹೇಳಿ ನನ್ನೆರಡು ಮಾತು.
ವಂದನೆಗಳು. ಈಗ ಮೇಳದ ಯಜಮಾನರಾದಂಥ ಶ್ರೀ ರಂಜಿತ್ ಕುಮಾರ್ ಶೆಟ್ಟರು ರಾಜಾರಾಮ ಶೆಟ್ಟಿ ದಂಪತಿಗಳಿಗೆ ಶುಭಾಶಯವನ್ನು ಕೋರುವುದರೊಂದಿಗೆ ಮೇಳದ ಪರವಾದ ಧನ್ಯವಾದವನ್ನು ಕೂಡ ಅವರು ಸಮರ್ಪಿಸ್ತಾ ಇದ್ದಾರೆ. ಈಗ ಮಾತಿಗಾಗಿ ರಂಜಿತ್ ಕುಮಾರ್ ಶೆಟ್ಟರು.
ನಮ್ಮ ಆತ್ಮೀಯರು, ಈ ದೇವಸ್ಥಾನಕ್ಕೆ ನಮ್ಮ ಸಂಬಂಧ ಹೇಗೋ ಅವರ ಸಂಬಂಧವೂ ಹಾಗೆ. ರಾಜಾರಾಮ್ ಶೆಟ್ಟರು ಮೇಳದ ನೆಲೆಯಲ್ಲಿ ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ನಮ್ಮ ನೋವು ನಲಿವುಗಳ ಜೊತೆಗೆ ತಮ್ಮ ಪ್ರತಿಸ್ಪಂದನೆಯನ್ನು ನಿರಂತರವಾಗಿ ಹೊಂದಿದವರು. ಎಷ್ಟರ ಮಟ್ಟಿಗೆ ಕೇಳಿದರೆ, ಪ್ರತಿನಿತ್ಯವೂ ಬೆಳಗಾದರೆ ರಾಜಾರಾಮ್ ಶೆಟ್ಟರ ಒಂದು ಫೋನ್ ಕಾಲ್ ನನಗೆ ಹೆಚ್ಚಿನ ದಿನ ಇರ್ತದೆ, ಸಂಜೆ ಹೊತ್ತಿಗೆ ಇನ್ನೊಂದು ಇರ್ತದೆ. ಇದು ಪ್ರೀತಿ ಮತ್ತು ಕಾಳಜಿ ಮತ್ತು ಧೈರ್ಯ ತುಂಬುವ ಒಂದು ಪ್ರೋತ್ಸಾಹದ ಅವರ ಮಿಡಿತ ಅಂತ ನಾನು ಭಾವಿಸಿಕೊಳ್ತೇನೆ. ಈ ಮೇಳ ಕಟ್ಟಿ ಎರಡನೇ ವರ್ಷದ ತಿರುಗಾಟವನ್ನು ನಾವು ನಡೆಸ್ತಾ ಇದ್ದೇವೆ. ಈ ವರ್ಷವೂ ಸಹ ಸುಮಾರು ನೂರ ಮೂವತ್ತೈದಕ್ಕೂ ಮಿಕ್ಕಿದ ಯಕ್ಷಗಾನ ಪ್ರದರ್ಶನ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಬಡಗುತಿಟ್ಟಿನ ಒಂದು ಅಗ್ರಗಣ್ಯ ಮೇಳವನ್ನು ನಡೆಸುವುದು ಬಹಳ ತ್ರಾಸದಾಯಕವಾದ ಸಂಗತಿ, ಇದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅಂತಹ ಸಂದರ್ಭದಲ್ಲಿ ಪ್ರತಿ ಹಂತದಲ್ಲೂ ಜಾಗೃತಿಯನ್ನು ಹೇಳ್ತಾ, ಜಾಗೃತಿಯನ್ನು ಮೂಡಿಸ್ತಾ, ಪ್ರೀತಿಯನ್ನು ತೋರಿಸ್ತಾ, ನಿಮ್ಮ ಜೊತೆಗೆ ನಾವಿದ್ದೇವೆ ಅನ್ನುವುದನ್ನು ಮಾತಲ್ಲಿ ಹೇಳದೇ ಇದ್ರೂ ಅವರ ಮನಸ್ಸಾರೆ ನಮಗೆ ತೋರಿಸಿಕೊಟ್ಟಿದ್ದಾರೆ. ಅವರ ವೈವಾಹಿಕ ಜೀವನದ ಇಪ್ಪತ್ತೈದನೇ ವರ್ಷದ ಈ ಸಂಭ್ರಮ ಮೇಳದ ಯಕ್ಷಗಾನ ಪ್ರದರ್ಶನವನ್ನು ನಡೆಸುವುದರ ಜೊತೆಗೆ ಸಂಭ್ರಮಿಸ್ತಾ ಇದ್ದಾರೆ. ಇದು ಒಂದು ಆದರ್ಶಪ್ರಾಯವಾದ, ನಾನು ಆಗ ಹೇಳಿದೆ, ಬಹಳ ವೈಶಿಷ್ಟ್ಯಪೂರ್ಣವಾಗಿ ನೀವು ಆಚರಿಸಿಕೊಂಡಿದ್ದೀರಿ, ಇದು ಆದರ್ಶ ಅಂತ ನಾನು ಅಂದ್ಕೊಳ್ತೇನೆ. ಅವರ ಈ ಪ್ರೀತಿಗೆ ಬೆಲೆ ಕಟ್ಟುವುದಕ್ಕೆ ಸಾಧ್ಯ ಇಲ್ಲ. ಅವರ ಬದುಕು ಹೀಗೆ ಹಸನಾಗಲಿ, ನಿರಂತರವಾಗಿ ನಮ್ಮ ಜೊತೆಗೆ ಅವರ ಈ ಸಂಬಂಧ ಮುಂದುವರಿಯಲಿ ಅನ್ನುವ ಆಶಯದೊಂದಿಗೆ ಇವತ್ತಿನ ಸೇವಾಕರ್ತರಾದ ಅವರಿಗೆ ಮೇಳದ ಪರವಾಗಿ ಕೃತಜ್ಞತೆಯನ್ನು, ದೇವಸ್ಥಾನದ ಪರವಾಗಿ ಧನ್ಯವಾದವನ್ನು ಸಮರ್ಪಿಸಿಕೊಳ್ತಾ ಇದ್ದೇವೆ. ಪ್ರತಿನಿತ್ಯವೂ ನಮ್ಮ ಆಚರಣೆಯಂತೆ ಸೇವಾಕರ್ತರಿಗೆ ಒಂದು ಶಾಲನ್ನು ಹೊದಿಸಿ ಗೌರವಿಸುವುದು ಮತ್ತು ನಂದಿಕೇಶ್ವರನ ಪ್ರತಿಮೆಯನ್ನು, ಫೋಟೋವನ್ನು ನೀಡಿ ಅವರಿಗೆ ಅದನ್ನು ಸಮರ್ಪಿಸಿಕೊಳ್ಳುವುದು ನಮ್ಮ ನಿರಂತರವಾದ ಅಭ್ಯಾಸ. ಅದೇ ನೆಲೆಯಲ್ಲಿ ಸೇವಾಕರ್ತರ ನೆಲೆಯಲ್ಲಿ ರಾಜಾರಾಮ್ ಶೆಟ್ಟಿ ದಂಪತಿಗಳಿಗೆ ಗೌರವವನ್ನು ಸಲ್ಲಿಸಿಕೊಳ್ತೇನೆ.